ಕನ್ನಡದ ಬಿಗ್ ಬಾಸ್ ಸೀಸನ್ 12 15ನೇ ವಾರಕ್ಕೆ ಬಂದು ನಿಂತಿದೆ. ಬಿಗ್ ಬಾಸ್ನ ಟಿಕೆಟ್ ಟು ಟಾಪ್ 6 ಶುರುವಾದ ಮೇಲೆ ಲೆಕ್ಕಾಚಾರ ಬದಲಾಗ್ತಾ ಇದೆ. ಟಾಸ್ಕ್ನಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೋ ಅವರು ಪಕ್ಕಾ ಟಾಪ್ 6 ಸೆಲೆಕ್ಟ್ ಆಗ್ತಾರೆ. ಹಾಗಾಗಿ ಟಾಪ್ 6 ಟಾಸ್ಕ್ನಲ್ಲಿ ಮನೆಯಲ್ಲಿನ ಗಣಿತ ಬದಲಾಗಿದೆ. ಇದರಿಂದ ಯಾರಿಗೆ ಅನುಕೂಲ, ಯಾರಿಗೆ ಅನಾನುಕೂಲ ಅಂತ ನೋಡೋದಾದ್ರೆ, ಟಾಪ್ 6 ಅಂದರೆ ಫಿನಾಲೆಗೆ ಸೆಲೆಕ್ಟ್ ಆಗೋದು ಅಂತ ಅರ್ಥ. ನಿಮಗೆಲ್ಲ ಗೊತ್ತೇ ಇದೆ, ಫಿನಾಲೆಗೆ ಸೆಲೆಕ್ಟ್ ಆಗೋದು ಬರೋಬ್ಬರಿ 6 ಸ್ಪರ್ಧಿಗಳು. ಆ ಸ್ಪರ್ಧಿಗಳನ್ನ ಫೈನಲಿಸ್ಟ್ ಅಂತ ಕರೀತಾರೆ. ಒಂದು ರಿಯಾಲಿಟಿ ಶೋನಲ್ಲಿ ಫೈನಲಿಸ್ಟ್ ಆಗೋದು ಅಂದರೆ ಸುಮ್ಮನೆ ಅಲ್ಲ. ಅಂಥ ಸುವರ್ಣ ಅವಕಾಶ ಈಗ ಮನೆಯಲ್ಲಿರೋ ಬಿಗ್ ಬಾಸ್ ಮಂದಿಗೆ ಸಿಕ್ಕಿದೆ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಯಾರಿಗೆ ಜನ ಬಲ ಇರೋದಿಲ್ವೋ ಅವರು ಏನಾದರೂ ಸೆಲೆಕ್ಟ್ ಆಗಿಬಿಟ್ರೆ ಅವರಿಗಿಂತ ಲಕ್ಕಿ ಯಾರೂ ಇರೋದಿಲ್ಲ. ಈಗ ಗಿಲ್ಲಿ ಟಾಪ್ 6 ರೇಸ್ನಿಂದ ಹೊರಗಿದ್ದಾರೆ. ಹಾಗಂತ ಅವರು ಟಾಪ್ 6ನಲ್ಲಿ ಇರೋಲ್ಲ ಅಂತ ಅರ್ಥವಲ್ಲ. ಗಿಲ್ಲಿ ಪಕ್ಕ ಇರ್ತಾರೆ. ಹಾಗಾಗಿ ಗಿಲ್ಲಿಗೆ ಇದು ತುಂಬ ದೊಡ್ಡ ಮ್ಯಾಟ್ರ್ ಅಲ್ಲ. ಆದರೆ ಉಳಿದವರಿಗೆ ಇದು ಪಕ್ಕ ಮ್ಯಾಟರ್ ಆಗೇ ಆಗುತ್ತೆ. ಈಗಾಗಲೇ ಧನುಷ್ ಟಾಪ್ 6 ಕಂಟೆಂಡರ್ ಆಗಿ ಮೊದಲಿಗರಾಗಿ ಸೆಲೆಕ್ಟ್ ಆಗಿರೋದ್ರಿಂದ ಇವರ ಪೈಕಿ ಯಾರು ಗೆದ್ದರೂ ಕೂಡ ಧನುಷ್ ವಿರುದ್ಧ ಸೆಣಸಾಡಬೇಕಿದೆ. ಒಂದು ವೇಳೆ ಧನುಷ್ ವಿರುದ್ಧ ಗೆದ್ದವರಿಗೆ ಟಾಪ್ 6ನಲ್ಲಿ ಪಕ್ಕಾ ಜಾಗ ಸಿಗತ್ತೆ. ಇನ್ನು ಇದೆಲ್ಲದರ ನಡುವೆ ಈ ವಾರ ಮನೆಯಿಂದ ಹೊರ ಹೋಗಲು ಧನುಷನ್ನ ಬಿಟ್ಟು ಉಳಿದ ಎಲ್ಲರೂ ಕೂಡ ಅಂದರೆ ಗಿಲ್ಲಿ, ರಘು, ರಕ್ಷಿತಾ, ಕಾವ್ಯ, ರಾಶಿಕಾ, ಧ್ರುವಂತ್ ಮತ್ತು ಅಶ್ವಿನಿ ಗೌಡ ನಾಮಿನೇಟ್ ಆಗಿದ್ದಾರೆ. ಇನ್ನು ಇದೀಗ ಈ 15 ವಾರದಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಈ ವಾರ ಯಾರು ಸೇಫ್, ಯಾರು ಡೇಂಜರ್ ಝೋನಲ್ಲಿದ್ದಾರೆ ಮತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಟಾಪ್ 1 ಸ್ಥಾನದಲ್ಲಿ ಗಿಲ್ಲಿ ನಟ ಇದ್ದಾರೆ. ಬಿಗ್ ಬಾಸ್ ಮನೆಯ ರ್ಯಾಂಕ್ ಸ್ಪರ್ಧಿ ಅಂತಾನೆ ಹೇಳಬಹುದು. ಗಿಲ್ಲಿಗೆ ಮೊದಲು 26.3 ಪರ್ಸೆಂಟೇಜ್ ವೋಟ್ಸ್ ಬಂದಿತ್ತು. ಕೊನೆಯಲ್ಲಿ 36.2% ವೋಟ್ ಆಗಿದೆ. ಇದ್ದಕ್ಕಿದ್ದಂತೆ ಗಿಲ್ಲಿಗೆ 10% ವೋಟ್ಸ್ ಜಾಸ್ತಿ ಆಗಿದೆ. ಹಾಗಾಗಿ ಗಿಲ್ಲಿ ಎಲ್ಲ ವಾರಗಳಂತೆ ಈ ವಾರ ಕೂಡ ಸೇಫ್ ಆಗಿದ್ದಾರೆ. ಜೊತೆಗೆ ಯಾರಿಗೂ ಇಲ್ಲದಷ್ಟು 1 ಕೋಟಿಗೂ 50 ಲಕ್ಷದ ಮೇಲ್ಪಟ್ಟ ವೋಟ್ಸ್ಗಳು ಗಿಲ್ಲಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು 17.7% ವೋಟಿಂಗ್ ಪಡೆದಿದ್ದು, ಇವರಿಗೂ ಕೂಡ 0.8% ವೋಟ್ ಶೇರ್ ಕಮ್ಮಿಯಾಗಿದ್ದು 16.9% ವೋಟ್ಗೆ ಬಂದು ನಿಂತಿದೆ. ಇವರಿಗೆಲ್ಲ ಯಾಕೆ ವೋಟ್ ಶೇರ್ ಕಮ್ಮಿ ಆಗ್ತಿದೆ ಅಂತ ಹೇಳಿದರೆ, ಇವರೆಲ್ಲರಿಗಿಂತ ಗಿಲ್ಲಿಗೆ ತುಂಬ ಜಾಸ್ತಿ ವೋಟ್ಸ್ ಬಂದಿದೆ. ಅದರಿಂದ ಎಲ್ಲರ ವೋಟಿಂಗ್ ಪರ್ಸೆಂಟೇಜ್ನಲ್ಲಿ ಡೌನ್ ಫಾಲ್ ಕಾಣ್ತಿದೆ. ಒಟ್ನಲ್ಲಿ ಈ ವಾರ ಕೂಡ ರಕ್ಷಿತಾ ಶೆಟ್ಟಿ ಸೇಫ್ ಆಗಿದ್ದಾರೆ.
ಇನ್ನು ಮೂರನೇ ಸ್ಥಾನದಲ್ಲಿ ಕಾವ್ಯ ಶೈವ ಇದ್ದಾರೆ. ಇವರಿಗೆ 13% ವೋಟ್ ಶೇರ್ ಬಂದಿದೆ. ಇವರಿಗೂ ಕೂಡ ಬರೋಬ್ಬರಿ 0.8% ವೋಟ್ ಶೇರ್ ಕಡಿಮೆ ಆಗಿದ್ದು 13.2% ಆಗಿದೆ. ಆದರೂ ಕೂಡ ಅಶ್ವಿನಿ ಅವರಿಗಿಂತ ಕಾವ್ಯಗೆ 0.1% ವೋಟ್ ಜಾಸ್ತಿ ಪಡೆದಿದ್ದು ಇವರು ಈ ವಾರ ಕೂಡ ಸೇಫ್ ಆಗಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ AshwiniGowda ಇದ್ದಾರೆ. ಇವರಿಗೆ ಮೊದಲು 12.5% ವೋಟ್ ಶೇರ್ ಇತ್ತು. ಆದರೆ ಬರ್ತಾ ಬರ್ತಾ ಬೇರೆ ಸ್ಪರ್ಧಿಗೆ ವೋಟ್ಸ್ ಜಾಸ್ತಿ ಆಗ್ತಾ ಇದ್ದಂತೆ ಅಶ್ವಿನಿ ಅವರ ವೋಟ್ ಪರ್ಸೆಂಟೇಜ್ ಬರೋಬ್ಬರಿ 0.7% ಒಂದೇ ಸಲ ಕಡಿಮೆ ಆಗಿದೆ. ವಾರದ ಮೊದಲ ವೋಟಿಂಗ್ ರಿಸಲ್ಟ್ನಲ್ಲಿ ಅಶ್ವಿನಿ ಅವರು 5ನೇ ಸ್ಥಾನದಲ್ಲಿದ್ದರು. ಈ ವಾರ ಡೇಂಜರ್ ಝೋನಲ್ಲಿ ಇರ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಈಗ ವಾರದ ಕೊನೆಯಷ್ಟರಲ್ಲಿ AshwiniGowda 4ನೇ ಸ್ಥಾನಕ್ಕೆ ಬಂದು ನಿಂತಿದ್ದು, ಈ ವಾರ AshwiniGowda ಸೇಫ್ ಆಗ್ತಾರೆ. ಇನ್ನು 5ನೇ ಸ್ಥಾನದಲ್ಲಿ ಮ್ಯೂಟೆಂಟ್ ರಘು ಅವರಿದ್ದಾರೆ. ಅವರಿಗೆ 13.1% ವೋಟ್ಸ್ ಬಂದಿದ್ದು, ಅಲ್ಲಿಂದ ಯಾವ ಥರ ವೋಟ್ಸ್ ಡೌನ್ ಫಾಲ್ ಆಗಿದೆ ಅಂದರೆ 1.2% ವೋಟ್ ಪರ್ಸೆಂಟೇಜ್ ಡೌನ್ ಫಾಲ್ ಆಗಿದೆ. 13.1% ಇದ್ದ ವೋಟ್ಸ್ 11.9ಕ್ಕೆ ಬಂದು ನಿಂತಿದೆ. ಮೊದಮೊದಲು ರಘು ಅವರಿಗೆ ತುಂಬ ವೋಟ್ಸ್ ಬಂದು 3ನೇ ಸ್ಥಾನದಲ್ಲಿದ್ದರು. ಇದೀಗ ದಿಢೀರಂತ 5ನೇ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ. ರಘು ಅವರು ಡೇಂಜರ್ ಝೋನ್ಗೆ ಬರ್ತಾರೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. ಆದರೆ ಈ ವಾರ ರಘು ಡೇಂಜರ್ ಝೋನಲ್ಲಿದ್ದು ಇವರು ಕೂಡ ಎಲಿಮಿನೇಟ್ ಆಗುವ ಸಾಧ್ಯತೆ ಇದೆ. ಇನ್ನು 6ನೇ ಸ್ಥಾನದಲ್ಲಿ ಧ್ರುವಂತ್ ಇದ್ದಾರೆ. ಮೊದಲು ಇವರು 8.6% ವೋಟ್ ಇತ್ತು. ಇವರಿಗೆ ವೋಟ್ ಡೌನ್ಫಾಲ್ ಆಗಿ 8.4% ವೋಟ್ ಬಂದು ನಿಂತಿದೆ. ಇವರು ಕೂಡ ಡೇಂಜರ್ ಝೋನಲ್ಲಿದ್ದಾರೆ. ಇನ್ನು 7ನೇ ಸ್ಥಾನದಲ್ಲಿ ಮತ್ತು ಕೊನೆಯದಾಗಿ RashikaShetty. ಬಿಗ್ ಬಾಸ್ ಮನೆಯ ಟಾಸ್ಕ್ ಕ್ವೀನ್ ಅಂತ ಅನಿಸಿಕೊಂಡಿರುವ RashikaShetty ಅವರು ಕೊನೆ ಸ್ಥಾನದಲ್ಲಿದ್ದು, ಮೊದಲು 8.5% ವೋಟ್ ಶೇರ್ ಇದ್ದು ಕ್ರಮೇಣ ಅದು ಕಮ್ಮಿಯಾಗಿ 8.3% ವೋಟ್ಗೆ ಬಂದು ನಿಂತಿದೆ. ಎಲ್ಲರಿಗಿಂತ RashikaShetty ಅವರಿಗೆ ತುಂಬ ಕಡಿಮೆ ವೋಟ್ಸ್ ಬಂದಿದೆ ಅಂತ ಹೇಳಬಹುದು. ಇನ್ನು ಈ ವಾರ ಕೂಡ ಎಲ್ಲರಿಗಿಂತ ಗಿಲ್ಲಿಗೆ ಜಾಸ್ತಿ ವೋಟ್ಸ್ ಬಂದಿರೋದ್ರಿಂದ ಇದರ ಪರಿಣಾಮವಾಗಿ ಉಳಿದ ಸ್ಪರ್ಧಿಗಳಿಗೆಲ್ಲ ತಂತಾನೇ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಈ ವಾರ ರಘು, ರಾಶಿಕಾ ಮತ್ತು ಧ್ರುವಂತ್ ಅವರು ಬಾಟಮ್ 3ಯಲ್ಲಿದ್ದಾರೆ. ಸರ್ಪ್ರೈಸ್ ಎಲಿಮಿನೇಷನ್ ಆಗೋದಾದ್ರೆ ಈ ವಾರ ರಘು ಅವರು ಎಲಿಮಿನೇಟ್ ಆಗಬಹುದು, ಇಲ್ಲಾಂದ್ರೆ ಉಳ್ಕೊಂಡು ಫಿನಾಲೆಗೆ ಹೋಗ್ತಾರೆ. ಫಿನಾಲೆ ವಾರಕ್ಕೂ ಹೋದ ನಂತರ ಗೆದ್ದರೂ ಗೆಲ್ಲಬಹುದು. ಆದರೆ ಈ ವಾರ ರಾಶಿಕಾ ಅಥವಾ ಧ್ರುವಂತ್ ಅವರಲ್ಲಿ ಒಬ್ಬರು ಎಲಿಮಿನೇಟ್ ಆಗುವ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಆದರೆ ಬಿಗ್ ಬಾಸ್ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಕಾದು ನೋಡಬೇಕು. ಇನ್ನು ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.